ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಿಗಂದೂರು ಹಸಿರುಮಕ್ಕಿ ಸೇತುವೆ ವೀಕ್ಷಿಸಿದ ಮಧು ಬಂಗಾರಪ್ಪ, ಗೋಪಾಲಕೃಷ್ಣ ಬೇಳೂರು. ಈ ಭಾಗದ ಜನರ ಕನಸು ಈಡೇರಿದೆ, ಮಧು ಬಂಗಾರಪ್ಪ ಮತ್ತು ಗೋಪಾಲಕೃಷ್ಣ ಬೇಳೂರು ಮಾಧ್ಯಮ ಹೇಳಿಕೆ. ಜಿಲ್ಲಾ ಉಸ್ತುವಾರಿ ಹಾಗೂ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮತ್ತು ಸಾಗರ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಇಂದು ಕಳಸವಳ್ಳಿ ಹಾಗೂ ಸಿಗಂದೂರು ಸೇತುವೆ ಕಾಮಗಾರಿ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಈ ಕಡೆ ನಮ್ಮ ದೇವಸ್ಥಾನಕ್ಕೆ ಹೋಗೋದು, ಮುಂದೆ ಹೋಗುವಂಥದ್ದು ಸಿಗಂದೂರಲ್ಲ, ಕೊಲ್ಲೂರಿಗೂ ಸಂಪರ್ಕ ಬರುತ್ತೆ, ಇದು ಬರುತ್ತೆ, ಅಲ್ಲೂ ಬರ್ತದೆ. ಇಲ್ಲಿ ಸ್ವಲ್ಪ ದೂರ ಆಗತ್ತೆ, ಹಸಿರುಮಕ್ಕಿ ಇನ್ನೂ ಹತ್ರ. ಹೌದೌದು, ಬಹಳ ಹತ್ರ ಆಗತ್ತೆ ಹಸಿರುಮಕ್ಕಿ ಜನ ಹೋಗಿ. ಬಟ್ ಈ ಭಾಗದ ಜನರಿಗೆ ಎರಡೂ ಸೇತುವೆ ಆಗ್ತದೆ ಅನ್ನೋದು ಖುಷಿ ಇದೆ ನಮಗೆ. ಒಳ್ಳೇದಾಗ್ಲಿ, ಯಾರು ಬೇಕಾದ್ರೂ ಉದ್ಘಾಟನೆ ಮಾಡ್ಲಿ, ಅದಕ್ಕೆ ನಾವು ಸಂತೋಷ ಬೀಳ್ತೀವಿ.
ಆದ ನಂತರ ಸೇತುವೆ ಶುರು ಆದ್ಮೇಲೆ ಲಾಂಚ್ಗಳು ನಮ್ಮಲ್ಲಿ ಎರಡು ದೊಡ್ಡದಾದಂಥ ಲಾಂಚ್, ಮೂರು ಲಾಂಚ್ ಇದೆ. ಆ ಲಾಂಚಿನ ಕೆಲವರಿಗೆ ಇವತ್ತು ಮತ್ತೆ ಹುಡುಗರಿಗೆಲ್ಲ ಉದ್ಯೋಗ ಸಿಗುದಿಲ್ಲ. ನಾವೀಗೆಲ್ಲ ಒಂದು, ನಾನು ಮದಣ್ಣವರು ಸೇರಿ ಒಂದು ಪ್ಲಾನ್ ಮಾಡಿದ್ದೀವಿ. ಆ ಲಾಂಚಿಗೆ ಈಗಾಗಲೇ ಟೂರಿಸಮ್ ಇಂದ ಆ ಲಾಂಚನ್ನು ಹೋಟೆಲ್ ಮಾಡಬೇಕು, ಈ ಮಧ್ಯದಲ್ಲಿ ಎಲ್ಲರೂ ಹೋಟೆಲ್ ಮಾಡಿ ಮಾಡಬೇಕು. ಅಲ್ಲಿಂದ ಬೋಟ್ ಮೂಲಕ ಎಲ್ಲರನ್ನೂ ಕರ್ಕೊಬಂದು ಒಂದು ರೌಂಡ್ ಹೊಡಿಸ್ಬೇಕು, ಟೂರಿಸ್ಟ್ ಇದರಲ್ಲಿ ಮಾಡಬೇಕು ಅಂತ ಟೂರಿಸಂ ಇದರಲ್ಲಿ ನಾವೊಂದು ಪ್ಲಾನ್ ಹಾಕಿದ್ದೀವಿ. ಈಗಾಗಲೇ ನಾನು ಎಚ್ ಕೆ ಪಾಟೀಲ್ ಹತ್ರ ಮಾತಾಡಿದ್ದೀವಿ, ಫೈನಲ್ ಮಾಡ್ತೀವಿ. ಮದಣ್ಣ ನಾವು ಎಲ್ಲ ಚರ್ಚೆ ಮಾಡಿದ್ದೀವಿ ಏನು ಮಾಡ್ಬೇಕನ್ನೋದು. ಅದನ್ನ ಒಂದು ಪ್ಲಾನ್ ಹಾಕಿದ್ದೀವಿ, ಚೆನ್ನಾಗಿ ಮಾಡ್ತೀವಿ. ಅದು ಏನೋ ಒಂದು ಪ್ಲಾನ್ ಮಾಡಿದ್ವಿ. ಅದಕ್ಕೆ ಅವ್ರಿಗೆ ಪಾಪ ಅವರಿಗೂ ಏನಾದ್ರು ಒಂದು ದಾರಿ ಹುಟ್ಕೊಡ್ತೀವಿ. ಎಲ್ಲದು ಎಲ್ಲ ಎಲ್ಲ ಇರುತ್ತೆ, ಚಿಕನ್ ಮಟನ್ ಎಲ್ಲ ಇರುತ್ತೆ.
ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಸುಳ್ಳೇ ನಿಲ್ಸಿದ್ರು. ಗೊತ್ತಿಲ್ಲ, ಅವನ್ನೇ ಕೇಳ್ಬೇಕು ಹೇಳಿ ನೀವು. ಈಗ ಯಾವ ಟೆಕ್ನಿಕಲ್ ಪ್ರಾಬ್ಲಮ್ ಸಿಗ್ಲಿಲ್ಲ, ನಾವು ಮಾಡ್ತಾ ಇಲ್ವಾ? ಸುಮ್ಮನೆ ಅಂದ್ರೆ ಉದ್ದೇಶ ಏನಂದ್ರೆ ಈ ಸೇತುವೆ ಬೇಗ ಆಗ್ಬೇಕು. ಹೇಳ್ತೇನೆ, ಆ ಸೇತುವೆ ಬೇಗ ಆದ್ರೆ ರಾಜ್ಯ ಸರ್ಕಾರಕ್ಕೆ ಹೆಸರು ಬರುತ್ತೆ, ಈ ಸೇತುವೆ ಆದ್ರೆ ನಮಗೆ ಹೆಸರು ಬರುತ್ತೆ ಅಂತ ಇಬ್ರು ಸೇರ್ಕೊಂಡು ನಾಟಕ ಆಡಿದ್ ಬಿಟ್ರೆ ಅದಕ್ಕಾಗಿ ಅವ್ರು ಏನು ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಆ ಭಾಗದಲ್ಲಿ ಓಟ್ ಕಡಿಮೆ
ಇರ್ಬೋದು, ಓಟ್ ಬಹಳ ಕಮ್ಮಿ ಇದೆ, ಅದಕ್ಕೂ ಹಂಗೆ ಮಾಡಿರ್ಬೋದು ಏನೋ ಗೊತ್ತಿಲ್ಲ. ಓಟಿಗಾಗಿ ರಾಜಕಾರಣ ಮಾಡೋದಲ್ಲ ಅದು. ಆ ಭಾಗದ ಜನರು ಇಷ್ಟು ವರ್ಷ ನಿರಾಶ್ರಿತರಾಗಿದ್ದಾರೆ, ಅವರ ಬದುಕಿಗಾಗಿ ಬೇಕಾಗಿರುವಂತದ್ದು. ಮುಂದೆ ಅವ್ರಿಗೆ ಪಾಪ 6 ಗಂಟೆ ಮೇಲೆ ಅವರಿಗೆ ಲಾಂಚ್ ಸಿಗೋದಿಲ್ಲ, ಅವ್ರು ಎಲ್ಲಿಗೆ ಹೋಗ್ಬೇಕಾಗತ್ತೆ? ಅದಕ್ಕೋಸ್ಕರ ನಾವು ಆದಷ್ಟು ಬೇಗ ನಮ್ಮ ಜಾರಕಿಹೊಳಿ ಅಭಿನಂದನೆ ಸಲ್ಲಿಸ್ತೀನಿ, ನಮ್ಮ ಮುಖ್ಯಮಂತ್ರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಆ ಸೇತುವೆಗೆ ಆದಷ್ಟು ಬೇಗ ಮುಗಿಸಿ ಅಂತ ದುಡ್ಡು ಎಲ್ಲ ಕೊಟ್ಟಿದ್ದಾರೆ, ಏನು ಸಮಸ್ಯೆ ಇಲ್ಲ. ಈ ಕೆಲಸ ನಡೀತದೆ. ಮೇಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮದಣ್ಣವರ ಸೇರಿ ನಾವು ಉದ್ಘಾಟನೆ ಮಾಡ್ತೀವಿ. ಯಾವುದು ಏನು ದುಡ್ಡಿದೆ, ಆನ್ ಗೋಯಿಂಗ್ ವರ್ಕ್ ಅಲ್ಲ, ಅದಕ್ಕೆ ದುಡ್ಡಿನ ಏನು ಕೊರತೆ ಬರಲ್ಲ, ಎಷ್ಟಿದ್ರು ದುಡ್ಡು ಕೊಡ್ತಾರೆ. ಅದು 1 ಕೋಟಿ, ಅದು 120 ಕೋಟಿ ಟೋಟಲ್. ಅದು ಫಸ್ಟ್ ಬಂದಿದ್ದು 100 ಚಿಲ್ಲರೆ ಕೋಟಿ ಆಯ್ತು, ಅನಂತರ ಎಕ್ಸ್ಟ್ರಾ ಆಗಿ ಈಗ 120 ಕೋಟಿವರೆಗೆ ಹೋಗಿದೆ ಅದು. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ, ಖಂಡಿತ ಆಗತ್ತೆ. ಗುತ್ತಿಗೆದಾರ ಹೇಳಿದ್ದಾರೆ, ನಾವು ಏಪ್ರಿಲ್ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾನೆ, ನಾವು ಮೇಗೆ ಉದ್ಘಾಟನೆ ಮಾಡ್ತೀವಿ. ಸಿಗಂದೂರು ಸೇತುವೆ ಏನು ಸ್ಯಾಂಕ್ಷನ್ ಆಗಿತ್ತು, ಸುಮಾರು 7 ವರ್ಷಗಳ ನಂತರ ಈಗ ಉದ್ಘಾಟನೆಗೆ ಬಂದಿದೆ. ಇನ್ನೇನು ಸ್ವಲ್ಪ ಗ್ಯಾಪ್ ಏನೋ ಇದೆ ಅಂತ ಅದು ಇದಾಗೋದು ಬಿಟ್ರೆ ಎಲ್ಲವೂ ಮುಕ್ತಾಯ ಆಗಿದೆ ಅಂತ ಈಗಾಗಲೇ ನಮ್ಮ ಇಂಜಿನಿಯರು ಮದಣ್ಣವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ. ಇದು ಬಹಳ ಈ ಭಾಗದ ಜನರಿಗೆ ಬಹಳ ದಿವಸದ ಒಂದು ಕನಸಿತ್ತು. ಹಿಂದೆ ಭಾರಿ ಹೋರಾಟವನ್ನ ಮಾಡಿ, ಪಾದಯಾತ್ರೆಯನ್ನು ಮಾಡಿ, ತುಂಬಾ ಕೂಗಾಟವನ್ನು ಮಾಡಿ, ಬಹಳ ಒಂದಿಷ್ಟು ದಿವಸ ಹೋರಾಟ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕಾಗೋಡ್ ಸಾಹೇಬ್ರಿಗೂ ಮನವಿ ಕೊಟ್ಟರು, ಕಾಗೋಡ್ ಸಾಹೇಬ್ರು ಡೆಲ್ಲಿಗೆಲ್ಲ ಹೋಗಿ ಬಂದ್ರು, ಆಗ್ಲಿಲ್ಲ. ರಾಜ್ಯ ಸರ್ಕಾರದಲ್ಲಿ ಹಣ ಹಾಕ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಇದು ಸುಮಾರು ಅವಾಗ 300-350 ಕೋಟಿ ಬೇಕಾಗಿತ್ತು, ಈಗ 450 ಕೋಟಿ ಹೋಗಿದೆ. ಆಗ ಹಣ ಹಾಕೋದು ಬಹಳ ಕಷ್ಟ ಆಗಿತ್ತು, ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾಗೋಡ್ ಸಾಹೇಬ್ರು ಏನ್ ಮಾಡಿದ್ರು, ಇದಕ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹಸಿರು ಮಕ್ಕಿಗೆ 100 ಚಿಲ್ಲರೆ ಕೋಟಿನ ಬಿಡುಗಡೆ ಮಾಡಿದ್ರು. ಇಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆವಾಗ ನಮ್ಮ ಯಡಿಯೂರಪ್ಪನವರು ಆ ಕಾಲದಲ್ಲಿ ಅವರು ಉಪಮುಖ್ಯಮಂತ್ರಿ ಆದ ಸಂದರ್ಭ ಇಲ್ಲ, ಇಲ್ಲ.
ನೀವಿದ್ರ? ನೀವಿರ್ಲಿಲ್ಲ. ನಾನು ಫಸ್ಟ್ ಹೇಳಿದ್ದೆ ಅದು, ಮತ್ತೆ ನಾನು ಇಲ್ಲಿ ರಿಪೀಟ್ ಮಾಡ್ಲಿಲ್ಲ. ನಡ್ಕೊಂಡ್ ಬರ್ಬೇಕಂತ ಇದ್ದೆ. ಅವರಿಗೆ ಫಸ್ಟ್ ಯಾವ್ದೇ ಪಕ್ಷದವ್ರು ಇರ್ಲಿ, ಯಾರೇ ಪಕ್ಷದವ್ರು ಇರ್ಲಿ, ಏನೋ ಅವನು ಹೆಸರು ಪ್ರಸನ್ನ, ಪ್ರಸನ್ನ ಅವರಿಗೆ ಅವ್ರು ಯಾವ್ದು ಯಾರು ಹುಟ್ಟಬೇಕಾದ್ರೆ ಯಾವ್ದು ಪಕ್ಷಕ್ಕೂ ಹುಟ್ಟಿರಲ್ಲ. ಹೋರಾಟ ಮಾಡಿದಾಗ ಅವ್ರಿಗೆ ಗೌರವ ಕೊಡ್ಬೇಕಾಗತ್ತೆ, ಯಾರೇ ಆಗ್ಲಿ. ನಮ್ಮ ತಂದೆಯವರವರೆಲ್ಲ ಬಂದಿದ್ದು ಸೋಷಲಿಸ್ಟ್ ಪಾರ್ಟಿ, ಕಾಗೋಡು ತಿಮ್ಮಪ್ಪಾಜಿ ಅವ್ರು ಬಂದಿದ್ದು ಸೋಷಲಿಸ್ಟ್ ಪಾರ್ಟಿ. ಹಂಗ್ ನೋಡಿದ್ರೆ ನೀವು ಅವಾಗ PP ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಅಂತ ಹಂಗ್ ನೋಡಿದ್ರೆ, ಬಟ್ ಅದನ್ನೆಲ್ಲ ತಗೊಳ್ಬಾರ್ದು. ಯಾವ ವ್ಯಕ್ತಿ ಅದನ್ನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅವ್ರಿಗೆ ಗೌರವನ ಕೊಡ್ಬೇಕಾಗತ್ತೆ. ಇದನ್ನ ನಾನು ಕೂಡ ವೈಯಕ್ತಿಕವಾಗಿ ಅವ್ರಿಗೆ ಗೌರವನ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಮಾಡ್ತೀನಿ. ಯಾಕಂದ್ರೆ ಅದು ತಗೊಂಡು ಹೋಗ್ಬೇಕು. ಆಮೇಲೆ ಕಾಗೋಡು ತಿಮ್ಮಪ್ಪ ಅವರು ಕಾಳಜಿಯನ್ನ, ಯಾಕಂದ್ರೆ ಇಲ್ಲಿ ದುಡ್ಡಿಲ್ಲ ಅಂದಾಗ ನಮ್ ದುಡ್ಡು ಇಟ್ಕೊಂಡಾರಲ್ಲ, ಅವ್ರ ಹತ್ರ ಹೋಗ್ಲೇಬೇಕು. ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಿದ್ದು. ನಾನು ಅದೇ ಹೇಳ್ತಾ ಇರೋದು, ಈ ರಾಜಕಾರಣನ ಮಾಡೋದ್ರ ಬದಲು ಎಷ್ಟು ಟ್ಯಾಕ್ಸ್ ಮನಿ ನಮ್ಮ ಬೆವರು ಸುರಿಸಿ ನಮ್ಮ ಜನರು ಕಟ್ಟಿರ್ತಾರೆ, ಅದನ್ನು ತಗೊಂಬರೋದ್ರಲ್ಲಿ ಇಷ್ಟೇ ಕಾಳಜಿ ತಗೊಳ್ಳಿ. ಅವಾಗ ನಾವೇ ನಿಮ್ಮನ್ನ ಕರೆಸಿ ಅವ್ರಿಬ್ಬರದೇ ಫೋಟೋ ತಗೊಳ್ಳಿ ಅಂತೀವಿ, ಏನ್ ತೊಂದರೆ ಇಲ್ಲ.
ಅದೊಂದು ಈಗ ಇಲ್ಲ, ಅದು 1500 ಎಕರೆ ಬರ್ತದೆ. ಅಲ್ಲಲ್ಲ, ಅದು ಅಲ್ಲಲ್ಲ, ಇದಾವೆ. ಈಗ ಅಲ್ಲಿ ಹೋದಾಗ ಅದನ್ನೇ ಅವರು ಕುತ್ಕೊಂಡು ಮಾತಾಡಿರೋದು. ಅದು ಕೂಡ ಸೋಮವಾರ ಅವ್ರಿಗೆ ಟೈಮ್ ಕೊಟ್ಟಿದ್ದೀನಿ. ಡೀಟೇಲ್ಸ್ ಎಲ್ಲ ತಗೊಂಡು ಜಯಂತ್ ಅವ್ರಿಗೂ ಮಾತಾಡಿದೆ, ಮತ್ತೆ ನಮ್ಮ ಶ್ರೀಪತಿ ಅಂತ ಇವ್ರಿಗೆ ಹೇಳಿದ್ದೀನಿ, ಡೀಟೇಲ್ಸ್ ತಗೊಂಡು ತಗೊಳ್ಳಿ. ಅದು ರಾಜ್ಯ ಮಟ್ಟದಲ್ಲೇ ಕಂಟ್ರೋಲ್ ಬರ್ತದೆ. We will sort it out.
Bridge ಕಾಮಗಾರಿ ನಿಮ್ಗೆ ಸಮಾಧಾನ ತಂದಿದೆ? ಬ್ರಿಡ್ಜ್ ಕಾಮಗಾರಿ ನಿಮ್ಗೆ ಸಮಾಧಾನ ತಂದಿದೆ?
ಈಗ ಸದ್ಯಕ್ಕೆ ಗಟ್ಟಿಯಾಗಿ ನಿಂತ್ಕೊಂಡಿದೀವಿ. ಅವರು ಒರಿಜಿನಲಿ ಲೋಡ್ ಟೆಸ್ಟಿಂಗ್ ಇದನ್ನೆಲ್ಲ ಮಾಡಬೇಕು. ಅದಾದ್ಮೇಲೆ ಹೇಳ್ಬೋದು. ನೀವು ಸಮಾಧಾನ ತರ್ರಿ ಅಂದ್ರೆ ನಾನು ಇಂಜಿನಿಯರ್ ಅಲ್ಲ. ಸಮಾಧಾನ ಯಾವಾಗ ಬರುತ್ತೆ ಹೇಳ, ನಾನು ಹೇಳ.
ಹೇಳಿದ್ದಾರೆ.
ನಮ್ಮ ರಾಜ್ಯದ ಜನರ ತೆರಿಗೆ ಹಣನ ನಮಗೆ ಎಷ್ಟು ಬರಬೇಕು ಅದು ಕೊಟ್ಟಾಗ ಮಾತ್ರ ಅದು ಬರ್ತದೆ. ಇದೊಂದು ಇದ್ರಲ್ಲ, ಎಲ್ಲದರಲ್ಲೂ ಅಷ್ಟೇ. ಬರಗಾಲದಲ್ಲಿ ನಾವು ಡೆಲ್ಲಿಗೆ ಹೋಗಿ ಹೋರಾಟ ಮಾಡ್ಬೇಕಾಯ್ತು, ಕೊನೆಗೆ ಸುಪ್ರೀಂ ಕೋರ್ಟ್ ಇಂದ ನಾವು ದುಡ್ಡು ತರಬೇಕಾಯ್ತು ಅಂತ ಸಂದರ್ಭ ಬಂದೆ.
ಇವರೇ, ಯಾರು ಇಲ್ಲ, ಇದೇ ರಾಘವೇಂದ್ರ, ಇದೇ ಹಾಲಪ್ಪನೇ.
ಒಂದು ತಿಳ್ಕೊಳ್ಳಿ.
ಅದನ್ನು ಕೈ ಹಾಕಿದ್ರು.
ಸಿಗಂದೂರ್ ದೇವಸ್ಥಾನಕ್ಕೆ ಯಾವನಾರು ಕೈ ಹಾಕಿದ್ರೆ ಜೈನ್ ಗುಡಿಗೆ ಕೈ ಹಾಕದಂಗೆ ಅಂತ ಹೇಳಿ ನಾನು ಸುಮಾರು ನನ್ನ ಪ್ರಕಾರ 3 ವರ್ಷದಿಂದ ಹೇಳಿದೆ.
ಏನಾಗಿದೆ?
ಎಲ್ಲರೂ ಕೂಡ ಏನ್ ಇದನ್ನ ಯಾರಿಗೆ ಕೂಡ ಕೊಟ್ಟಿದ್ರು ನಿಮಗೆ?
ಏನಾಗಿದೆ?
ಇದು ಯಾವುದು ಗಡ್ಡತೊಳಗೆ ಗೋಕರ್ಣ ಏನಾಗಿತ್ತು? ಸಾರ್ವಜನಿಕರದ್ದು ಯಾವತ್ತೂ ಕೂಡ ಸಾರ್ವಜನಿಕರಿಗೆ ಆಗ್ಬೇಕಾಗ್ತದೆ. ಮುಂಚಿಂದ ಸಂಪ್ರದಾಯ ಸಿಸ್ಟಮ್ ಏನಿರುತ್ತೆ ಅವ್ರಿಗೆ ಆಗ್ಬೇಕಾಗತ್ತೆ. ಅದನ್ನ ಇವತ್ತು ಕೂಡ ಅದು ಉಳಿಸ್ತಕ್ಕಂಥದ್ದು ನಾವಲ್ಲ, ಆಟೋಮೆಟಿಕ್ ಆಗಿ ಭಕ್ತರು ಮಾಡ್ತಾರೆ.
ಲ್ಯಾಂಡ್ ಅವ್ರಿಗೆ ಲ್ಯಾಂಡ್ ಆಗಿಲ್ಲ.
ಅದನ್ನ ಅಲ್ಲ, ಅದನ್ನ ಒಂದು ಹೋರಾಟ ಅದು. ಅದನ್ನ ಹೋರಾಟ ಮಾಡ್ತಕ್ಕಂಥದ್ದು ಅವ್ರು ಮಾಡ್ತಾ ಇದ್ದಾರೆ.
ಲ್ಯಾಂಡ್ ಆಗಿದೆ ಅಂತ ಹೇಳಿದ್ರೆ ಅದು ಇಷ್ಟು ವರ್ಷ ಇತ್ತಲ್ಲ, ಯಾಕೆ ಸುಮ್ಮನೆ ಇದ್ರು?
ಕೇಸು ಆಗಿದೆ.
ಈಗ ಯಾಕೆ ಹೋದ್ರು?
ಫಾರೆಸ್ಟ್ ಇಲಾಖೆ ಸಂಬಂಧ.
ಆಮೇಲೆ ಫಾರೆಸ್ಟ್ ಅಲ್ಲ, ನೀವು ಅದನ್ನ ಕೂಡ ಕೊಂಡಿದ್ರಲ್ಲ, ಅದು ಎಲ್ಲೆಲ್ಲಿ ಹೊಡೆಯುತ್ತೆ ಗೊತ್ತಾ? ಎಷ್ಟು ಧರ್ಮಾಧಿಕಾರಿಗಳು ಎಲ್ಲೆಲ್ಲಿ ಕಡೆಗಿದೆ. ಸಿ, ಯಾವತ್ತು ಕೂಡ ನೀವು ಒಂದು ಭಕ್ತಿ ಅಂತ ಹೇಳಿದಾಗ ಬರೀ ಭಾಷಣಕ್ಕೆ ಉಪಯೋಗ ಮಾಡ್ಕೋಬಾರ್ದು. ಅದು ಬಿಜೆಪಿ ಅವ್ರು ಮಾಡ್ತಾರೆ, ಭಾರತಾಂಬೆ ಅಂತ ಹೇಳಿ ಮಾತಾಡ್ತಾರೆ. ಹೈಯೆಸ್ಟ್ ಎಲ್ಲ ಈ ತರ ಇಲ್ಲಿಗಲ್ ಕೆಲಸ ಆಗಿದ್ದೆ ಅವ್ರದ್ದು. ಗೋಮಾತಾ ಅಂತಾರೆ. ಬೇಕಾ ನಿಮಗೆ ಎಷ್ಟು ಕೆಜಿ ಎಷ್ಟು ಟನ್ಸ್ ಹೋಗ್ತವೆ? ಅದಕ್ಕೆ ನಾನು ಚರ್ಚೆ ಮಾಡಕ್ ಹೋಗಲ್ಲ. ನಾನು ಹೇಳೋದು ಇಷ್ಟೇ ನೋಡಿ, ಟ್ಯಾಕ್ಸ್ ಮನಿ ಕಲೆಕ್ಟ್ ಆಗಿರತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಹೋಗಬೇಕು, ಒಳ್ಳೆ ರೀತಿಯಲ್ಲಿ ಇದು ಆದಷ್ಟು ಬೇಗ ಇದನ್ನ ಮತ್ತೆ ಮುಂದುವರಿಯಕ್ಕೆ ಹೋಗಬಾರ್ದು. ಅವ್ರು ಯಾರನ್ನ ಕರ್ಕೊಂಡ್ಬಂದು ಉದ್ಘಾಟನೆ ಮಾಡ್ಕೊಳ್ತಾರ ಮಾಡ್ಕೊಳ್ಳಿ, ಅದೇನು ಕಾನೂನು ಇರ್ತದೆ. ಸೆಂಟ್ರಲ್ ಗೌರ್ಮೆಂಟ್ ಅಂದಾಗ ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ ಕರೆಸಲಿ, ಏನ್ ತಪ್ಪೇನಿಲ್ಲ. ಬಂದಾಗ ಪ್ರೈಮ್ ಮಿನಿಸ್ಟರ್ ಕೈಯಲ್ಲಿ ನಮ್ಮ ಟ್ಯಾಕ್ಸ್ ಹಣನ ನಮಗೆ ವಾಪಸ್ ಎಷ್ಟು ಕೊಡ್ತೀರಿ ಅಂತ ಹೇಳಿ, ಬರೀ ಇದು 400 ಕೋಟಿ ಅಲ್ಲ, ನಮ್ಮ ಟ್ಯಾಕ್ಸ್ ಹಣನೂ ಕೂಡ ಎಷ್ಟು ಕೊಡ್ತೀರಿ ಅಂತ ಹೇಳಿ ಅವ್ರನ್ನೂ ಕರ್ಸ್ಬೇಕಾದ್ರೆ ಟ್ರಂಪ್ನು ಕರ್ಸ್ಕೊಳ್ಳಿ ಬೇಕಾದ್ರೆ, ಏನು ತಪ್ಪೇನಿಲ್ಲ.
ಈ ಸೇತುವೆ ವಿಚಾರದಲ್ಲಿ ಪ್ರಮೋಷನ್ ತಗೊಳಕ್ ಮೂಲ ಹೋರಾಟಗಾರರ ಮರಿತಾ ಇಲ್ಲ, ಮರಮತಿ.
ನಾನು ಅದನ್ನೇ ಹೇಳ್ತಾ ಇರೋದು. ನೋ, ನೋ, ಎಲ್ಲರಿಗೂ ಸ್ನೇಹಿತರಿಗೂ ಕೂಡ ನನ್ನ ಗೌರವನ ಕೊಡ್ತಾ ಬಹಳ ಸಂತೋಷ ಆಗ್ತದೆ. ಎರಡು ಸೇತುವೆಯನ್ನು ಕೂಡ ಇವತ್ತು ವೀಕ್ಷಣೆಯನ್ನ ಮಾಡಿ ನಾವು ಏನು ಇವತ್ತು ಕೆಲಸ ಕಾರ್ಯಗಳನ್ನ ಸಾರ್ವಜನಿಕರಿಗೆ, ಯಾವುದೇ ಸರ್ಕಾರದವರು ಇರಲಿ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಹಣನ.